ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಒಂದು ವಾರದ ವೀಡಿಯೋ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಹಾಗೆ ಹೊಸಬ್ರಿದ್ದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಎಲ್ಲಿಗೆ ಹೊರಟಿದ್ದೀವಿ ಅಂದ್ಕೊಂಡ್ರೆ ಇಲ್ಲ, ನಾನು ನನ್ನ ಮಗಳು ಅಷ್ಟೇ. ಫಸ್ಟ್ ಟೈಮ್ ನಾನು ಒಬ್ಬಳೇ ಹೋಗ್ತಾ ಇರೋದು. ಅಂದರೆ ಹೋಗಿದ್ದೀನಿ ಇಲ್ಲ ಅಂತಲ್ಲ, ಅಂದರೆ ತುಂಬ ದೂರ ಹೆವಿ ಹೋಗಿದ್ದು, ಹೆವಿ ದೂರ ಹೋಗಿದ್ದೆ ಅಂದರೆ ಇವಾಗನೇ ಹೋದ್ವಿ. ಅಲ್ಲಿಂದ ಸೀದಾ ತುಮಕೂರು ಬಸ್ ಸಿಕ್ತು. ಕುಣಿಗಲ್ಲಿಂದ ಹೋಗಬೇಕು, ಕುಣಿಗಲ್ಲಿಂದ ತುಮಕೂರು, ತುಮಕೂರಿಂದ ಮತ್ತೆ ಅಲ್ಲಿಂದ ಸೀದಾ ಡೈರೆಕ್ಟ್ ಹೊಸಪೇಟೆ ಹಿಂಗೆ ಸಿಕ್ತು ಬಸ್ ನನಗೆ. ಹೋದ್ವಿ. ಆದರೆ ಬಸ್ಸು ಎಲ್ಲನೂ ರಶ್ ಇರುತ್ತೆ. ರಶ್ ಅಂತ ಅಂದರೆ ಅವಳು ಮಲಗಿದ್ಲು, ತುಂಬಾ ರಶ್ ಇರುತ್ತೆ. ಬಟ್ ಸೀಟ್ಗಳನ್ನೇ ಬಿಡಲ್ಲ. ವಯಸ್ಸಾದವರು ಅಂತಲೂ ನೋಡಲ್ಲ, ಮತ್ತು ಅಂಗವಿಕಲರು ಅಂತಲೂ ನೋಡಲ್ಲ. ಪಾಪು ಇದ್ದವ್ರು ಮಗು ಹಿಡ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ಜಾಗ ಬಿಡಲ್ಲ ಈಗಿನವರು. ತುಂಬಾ ನನಗೆ ಇಲ್ಲಿಂದ ಏನೋ ಸೀಟ್ ಸಿಕ್ತು, ಹತ್ತ ಅಲ್ಲಿ ಮುಂದಕ್ಕೆ ತುಂಬ ಲೇಟ್ ಆಯ್ತಲ್ವ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ 5 ಗಂಟೆ ಆಯಿತು. ಎತ್ಕೊಂಡು ನಿಂತಿದ್ದೀನಿ, ಇಳಿತಾನೇ ಇಲ್ಲ ಒಬ್ರೂ. ಚೆನ್ನಾಗಿರೋರು ಇದ್ದಾರೆ, ಇಳಿತಾ ಇಲ್ಲ, ಸೀಟ್ ಬಿಡ್ತಾಯಿಲ್ಲ. ಫ್ರೀ ಬಸ್ ಅಂತಂದೇಳಿ ತಮ್ಮ ಸ್ವಾರ್ಥ ತಾವೇ ನೋಡ್ಕೊಂಬಿಡ್ತಾರೆ ಈಗಿನ ಜನ. ನೋಡಬೇಕು, ಮಗು ಐತಾ ಅಥವಾ ಅವ್ರಿಗೆ ನಿಲ್ಲೋಕ್ಕಾಗುತ್ತಾ, ಅಥವಾ ವಯಸ್ಸಾದವ್ರು ಇರ್ತಾರೆ, ಎಲ್ಲರನ್ನೂ ನೋಡಿ ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಜನಗಳು. ಯಾವುದೋ ಒಂದು ವಯಸ್ಸಾದವ್ರನ್ನೂ ನೋಡಲ್ಲ, ಯಾರನ್ನೂ ನೋಡಲ್ಲ ಅಂದರೆ ಹೆಂಗೆ ಅಂತ ನಾನು ಹೇಳೋದು. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗಬೇಡಿ ಪ್ಲೀಸ್. ಯಾರಾದರೂ ವಯಸ್ಸಾದವ್ರು ಇದ್ದರೆ, ಮಗು ಇದ್ದವ್ರು ಇದ್ದರೆ ಅವ್ರಿಗೂ ಜಾಗ ಬಿಡಿ. ಎತ್ಕೊಂಡು ಹಂಗೆ ನಿಂತಿದ್ದಾರೆ, ಅವ್ರಿಗೆ ಜಾಗನೇ ಬಿಡ್ತಾಯಿಲ್ಲ. ಅಷ್ಟೊಂದು ಹಂಗೆ ಅಷ್ಟು ಜಾಗ, ಅಷ್ಟು ಜನ ಇದ್ದಾರೆ, ಒಬ್ರೂ ಬಿಡ್ತಾಯಿಲ್ಲ. ಹಾಗೆ ಒಬ್ಬರು ಯಾರೋ ಬಿಟ್ಟರು ನನಗೆ, ಅಲ್ಲಿ ಹತ್ರ ಇದ್ದಾಗ ಅದು ಯಾರೋ ಒಬ್ಬರು ಬಿಟ್ಟರು. ಮತ್ತು ಅವರು ಮಗುನ ಎತ್ಕೊಂಡ್ರು, ನಾನು ನಿಂತ್ಕೊಂಡೇ ಇದ್ದೆ. ಮಕ್ಳು ಹಾಗೆ ಅಲ್ವಾ, ಒಂದು ಸ್ವಲ್ಪ ಯಾರ ಹತ್ರನೂ ಹೋಗೋದು ಕಷ್ಟ. ಅವರು ಇಲ್ಲಮ್ಮ, ಅವರು ವಯಸ್ಸಾದ ಅಜ್ಜಿ ನಮ್ಮ ಮಗನ್ನ ಎತ್ಕೊಂಡಿತ್ತು, ಬಂದೆ. ಹಾಗೆ ಆ ರೀತಿ ಯಾರೂ ಮಾಡೋಕೆ ಹೋಗ್ಬೇಡಿ. ಇದು ನೆಕ್ಸ್ಟ್ ಡೇ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಹಾಗೆ ಎಲ್ಲ ರೆಡಿ ಅಡುಗೆದೆಲ್ಲ ಮಾಡಿಕೊಟ್ಟು ನಾನು ನನ್ನ ಮಗಳು ಎಲ್ಲರೂ ರೆಡಿ ಆದ್ವಿ. ನಮ್ಮ ತಾಯಿನೂ ಬಂದಿದ್ದರು. ಅವ್ರದ್ದೆಲ್ಲ ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಸಿಚುವೇಶನು ಹಂಗಿತ್ತು. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ತಂಗಿ ಅತ್ತೆ ಅವರು ತೀರೋಗಿದ್ದರು ಅಚಾನಕ್ಕಾಗಿ, ಹೋಗೋಕ್ಕಾಗಿರಲಿಲ್ಲ ಅವ್ರು ಸತ್ತಾಗ. ಈಗ ಬಂದ್ವಿ, ನಾನು ರೆಡಿ ಆದೆ. ಪೂಜೆಗೆಲ್ಲ ಸ್ಟಾರ್ಟ್ ಆಗಿತ್ತು. ಎಲ್ಲ ಪೂಜೆ ಎಲ್ಲ ಮುಗ್ದಿಂದೆ ಇದು ವೀಡಿಯೋ ತೊಗೊತಾ ಇರೋದು. ಸಾಯಂಕಾಲ ಇದು ವೀಡಿಯೋ ನಾನು ತೊಗೊಂಡಿದ್ದು. ವೀಡಿಯೋ ಮಾಡ್ಕೊಳಕ್ಕೆ ಇಷ್ಟವೂ ಇರಲಿಲ್ಲ ನನಗೆ, ಯಾಕಂದರೆ ತುಂಬ ಬೇಜಾರಾಗಿತ್ತು. ಅವರು ನಾವು ಬಂದಾಗೆಲ್ಲ ನಗ್ನಗ್ತಾ ಮಾತಾಡೋದಾಗಿರ್ಬೋದು, ಅದಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಏನೋ ನಮ್ಮ ತಂಗಿಗೆ ಹೆಲ್ಪ್ ಕೂಡ ಇದ್ದರು ಅವರು. ಯಾಕಂದರೆ ಮಗ ಅವಳ ಮಕ್ಕಳನ್ನೆಲ್ಲ ಕರ್ಕೊಂಡು ಇರ್ತಾಯಿದ್ರು, ಇವ್ರು ಹೋಗಿ ಕೆಲಸ ಮಾಡಿಕೊಂಡು ಬರ್ತಿದ್ದರು, ಮನೆ ಕೆಲಸ ಮಾಡಿಕೊಂಡು ಮಗು ಕರ್ಕೊಂಡು ಇರ್ತಾಯಿದ್ದರು. ಏನೋ ಒಬ್ಬರು ಹಿರಿಯರು ಅಂತಂದೇಳಿ ಮನೆಗಿದ್ದಾಗ ಮನೆ ಹೆಂಗಿರುತ್ತೆ, ಅವ್ರು ಇಲ್ಲದೆ ಇದ್ದ ಟೈಮಲ್ಲಿ ಹೆಂಗಿರುತ್ತೆ ನಿಮಗೆ ಅಂದ್ಕೊಂಡಿರ್ತೀನಿ ಕೆಲವ್ರಿಗೆ ಗೊತ್ತಿದ್ದವ್ರಿಗೆ. ಏನೋ ಅಲ್ಲಿ ಫ್ಯಾಮಿಲಿ ಅಂದಮೇಲೆ ಇದ್ದೇ ಇರುತ್ತಲ್ವ, ಆ ರೀತಿ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾವ ಆಟ ಏನು ಮಾಡೋಕ್ಕಾಗಲ್ಲ, ಇದ್ದಾಗ ಬೇರೆ ಇಲ್ಲದಾಗ ಅವರ ಬೆಲೆ ಗೊತ್ತಾಗೋದು ಅಂತಲೇ ಹೇಳ್ಬೋದು. ಒಂದು ವಾರದಿಂದ ವೀಡಿಯೋ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡಿಟ್ಟಿದ್ದೆ. ನಿಮಗೆ ಸ್ವಲ್ಪ ಇದಿಷ್ಟು ಇನ್ಫಾರ್ಮೇಷನ್ ಕೊಡಬೇಕು ಅನ್ನಿಸ್ತು ನನಗೆ ಬಸ್ಸಿನ ಬಗ್ಗೆ, ಅದಕ್ಕೋಸ್ಕರ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರಾದರೂ ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಅವ್ರಿಗೆ ಒಂದು ಸ್ವಲ್ಪ ಮಗು ಇದ್ದಾಗೆ ವೃದ್ಧರಿಗೆ ಆದರೂ ಅಂಗವಿಕಲರಿಗೆ ಜಾಗ ಬಿಟ್ಟುಕೊಡಿ. ಮತ್ತು ಊರಿಗೆ ಬಂದು ಇದು ಒಂದು ಆ್ಯಪಲ್ ಹಣ್ಣಾಗಿತ್ತು, ಅದನ್ನು ಬಂದು ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ತಿಂದ್ವಿ. ಚೆನ್ನಾಗಿತ್ತು, ಸ್ವೀಟ್ ಇತ್ತು. ಇದೇ ನೋಡಿ ಆ್ಯಪಲ್ಲು, ನಿಮ್ಗೆ ಹಣ್ಣಾಗಿಂದು ತೋರಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ತೋರಿಸಿದ್ದೀನಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ತುಂಬ ಮುಂದಿನ ವೀಡಿಯೋ ಅಂತೂ ನಿಮಗೆ ತುಂಬ ಇಷ್ಟ ಆಗೋ ರೀತಿ ಇರುತ್ತೆ. ಇನ್ನು ಮುಂದಿನ ವೀಡಿಯೋಗಳಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯಾರಾದರೂ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ.